ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ನಮಗಂತೂ ತುಂಬಾ ಖುಷಿ ಆಗ್ತಾ ಇದೆ, ಯಾಕಂದ್ರೆ ನಮ್ಮ RCB ತಂಡ ಇವತ್ತು ನಲವತ್ತೇಳು ರನ್ಗಳಿಂದ DC ವಿರುದ್ಧ ಗೆದ್ದಿದ್ದಾರೆ. ಇದು ಖುಷಿ ಆಗ್ತಾ ಇದೆ. ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಇವಾಗ ನೋಡ್ಬೇಕಾದ್ರೆ ನಾವು ಐದನೇ ಸ್ಥಾನಕ್ಕೆ ಜಂಪ್ ಆಗಿದ್ದೀವಿ ಸ್ನೇಹಿತರೆ. ಯಾಕಂದ್ರೆ ಸಿ ಎಸ್ ಕೆ ಅವರು ಇವಾಗ ನಾಲ್ಕನೇ ಸ್ಥಾನದಲ್ಲಿದ್ದಾರೆ. ಅವರು ಐದುನೂರ ಇಪ್ಪತ್ತು ಎಂಟು ರನ್ಗಳಿಂದ ಪ್ಲಸ್ ಪಾಯಿಂಟ್ನಲ್ಲಿದ್ದಾರೆ. ನಮ್ಮ RCB ತಂಡ ಮುನ್ನೂರ ಎಂಬತ್ತೇಳು ಪ್ಲಸ್ಗೆ ಬಂದಿದ್ದಾರೆ. ಕೇವಲ ಇನ್ನೂ ಒಂದು ಪಂದ್ಯ ಬಾಕಿ ಇದೆ. ಅದು ಯಾರ ವಿರುದ್ಧ ಅಂತೀರಾ? ಸಿ ಎಸ್ ಕೆ ವಿರುದ್ಧ ಹದಿನೆಂಟನೇ ತಾರೀಕು ಈ ಪಂದ್ಯ ಗೆದ್ರೆ ನಾವು ಆರಾಮಾಗಿ ಮತ್ತು ಕ್ವಾಲಿಫೈ ಆಗ್ತೀವಿ ಅಂತ ಕೂಡ ಹೇಳ್ಬೋದಾಗಿದೆ. ಮತ್ತೆ ಇಲ್ಲಿ DC ಅಂತೂ ಮನೆಗೆ ಹೋಯ್ತು, ಯಾಕಂದ್ರೆ ನಮ್ ನಮ್ಮಕ್ಕಿಂತಾನು ದೊಡ್ಡ ಮೈನಸ್ ಇದೆ. ಎಲ್ ಎಸ್ ಜಿ ಒಂದೇ ಒಂದು ಒಂದು ಅಂದ್ರೆ ಇವಾಗ ಒಂದು ಪಂದ್ಯ ಸೋತರೆ ಸಾಕು, ಅವರು ಎರಡು ಎರಡು ಗೆಲ್ಲಬಾರ್ದು. ಒಂದು ಪಂದ್ಯ ಸೋತರೆ ಆರಾಮಾಗಿ ನಾವು ಕ್ವಾಲಿಫೈ ಆಗ್ತೀವಿ, ಸಿ ಎಸ್ ಕೆ ವಿರುದ್ಧ ಗೆದ್ದೆ ಗೆಲ್ತೀವಿ ಅಂತ ಕೂಡ ಹೇಳ್ಬೋದಾಗಿದೆ. ಸ್ನೇಹಿತರೆ, ಇವತ್ತಿನ ಪಂದ್ಯ ಹೈಲೈಟ್ಸ್ ಕೂಡ ಚರ್ಚೆ ಮಾಡ್ತೀವಿ. Virat Kohli ಅವರು Virat Kohli ಅವರು ತಮ್ಮ ಯಾವ ರೀತಿಯಾಗಿ ಒಂದು ಕೆಲವೊಂದು ಮಾತು ಹೇಳಿದ್ರೆ, ಏನೇನು ಹೇಳಿದಾರೆ ಎಂಬ ಕೂಡ ಚರ್ಚೆ ಮಾಡ್ತೀವಿ. ಹಾಗೇನೆ ಇಲ್ಲಿ ನಾವು ಯಾರು ಒಂದು ಪ್ಲೇ ಅವರು ಒಂದು ಅದ್ಭುತವಾದ ಒಂದು ಪ್ರದರ್ಶನ ಬಂತು ಎಂಬುದು ಕೂಡ ಸಂಪೂರ್ಣ ಮಾಹಿತಿ ನಿಮ್ಮ ಜೊತೆ ಚರ್ಚೆ ಮಾಡಲಿದ್ದೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗೋದಂತೂ ಮಾಡ್ರಿ, ಮರಿಬೇಡ್ರಿ, ಮೋಟಿವೇಶನ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲ ಬ್ಯಾಟಿಂಗ್ ಮಾಡಿದ ನಮ್ಮ RCB ತಂಡದವರು ಸಖತ್ ಬ್ಯಾಟಿಂಗು ನೂರ ಎಂಬತ್ತೇಳು ಸ್ನೇಹಿತರೆ. ರಜತ್ ಪಾಟೀದಾರ್ ಮತ್ತೆ ಇಲ್ಲಿ will Jacks ಅವರು ಸಖತ್ತಾಗಿ ನಮ್ಮ RCB ತಂಡಕ್ಕೆ ಹೆಲ್ಪ್ ಆದರು. ರಜತ್ ಪಾಟೀದಾರ್ ಐವತ್ತೆರಡು ರನ್ ಮಾಡಿದ್ದಾರೆ, ನಲವತ್ತೊಂದು ರನ್ ಮಾಡ್ತಾರೆ will Jacks ಅವರು. ಇವರು ಇಬ್ರು ಒಂದು ಅದ್ಭುತವಾದ ಒಂದು ಪ್ರದರ್ಶನ ಬಂತು. ಹಾಗೇನೆ Virat Kohli ಸಪೋರ್ಟ್ ಮಾಡಿದ್ರು ಇಪ್ಪತ್ತೇಳು ರನ್ನು. Will Jack ಕೂಡ ಒಂದು ಅದ್ಭುತವಾದಂಥ ಪ್ರದರ್ಶನ ಮಾಡಿದ್ರು. ಗ್ರೀನ್ ಅವರು ಮೂವತ್ತೆರಡು ರನ್ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಈ ರೀತಿಯಾಗಿ RCB ಕಡೆಯಿಂದ ಬ್ಯಾಟಿಂಗ್ ವಿಭಾಗದಲ್ಲಿ ಒಂದು ಒಳ್ಳೆ ರೀತಿಯಾಗಿ ಬ್ಯಾಟಿಂಗ್ ಬಂದ್ರೆ ಆ ಇದನ್ನು ಗುರಿ ಬೆನ್ನತ್ತಿದ ಅಲ್ಲಿ DC ತಂಡದವರು ಕೇವಲ ನೂರ ನಲವತ್ತು ಒಂದು ರನ್ಗೆ ಅಂತ ಆಲ್ಔಟ್ ಆಗ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಒಟ್ಟಾರೆಯಾಗಿ ನಲವತ್ತೇಳು ರನ್ಗಳಿಂದ ನಾವು ಗೆಲ್ತೀವಿ. ಇಲ್ಲಿ ಅದ್ಭುತವಾದಂಥ ಪ್ರದರ್ಶನ ಕೊಟ್ಟವರು ಇಲ್ಲಿ Akshar Patel ಒಬ್ಬರು ಮಾತ್ರ ಐವತ್ತೇಳು ರನ್ ಮಾಡ್ತಾರೆ. ನಮ್ಮ RCB ತಂಡಕ್ಕೆ ಕಾಡಿದ್ದು ಅವರೇನೆ. ಇವಾಗ ಚಿಂದಿ ಚಿತ್ರಾನ್ನ ಮಾಡಿಬಿಟ್ರು ಬಾಲಿಂಗ್ ವಿಭಾಗದಲ್ಲಿ. ಎಸ್ ದಯಾಳ ಮೂರು ವಿಕೆಟ್ ಪಡೆದರೆ, ಗ್ರೀನ್ ಒಂದು ವಿಕೆಟ್ ಪಡೆದರೆ, ಫರ್ಗೂಸನ್ ಎರಡು ವಿಕೆಟ್ ಪಡಿತಾರೆ. ಇಲ್ಲಿ ಅದ್ಭುತವಾದಂಥ ನಮ್ಮ ಸಿರಾಜ್ ಕೂಡ ಒಂದು ವಿಕೆಟ್ ಪಡಿತಾರೆ. ನಾವು ಎಲ್ಲಪ್ಪ ಡೇಂಜರ್ ಬ್ಯಾಟ್ಸ್ಮನ್ ಯಾರಪ್ಪ, ಸ್ಟಬಸ್ ಮತ್ತು ಇನ್ನೊಬ್ಬ ಆಟಗಾರ ಜಾಕ್ ಅವರು ಕೂಡ ಅದ್ಭುತವಾದಂಥ ಪ್ರದರ್ಶನ ಕೊಡ್ತಾ ಇದ್ರು. ಅವರಿಬ್ರು ರನ್ಔಟ್ ಆಗ್ತಾರೆ ಅಂದ್ರೆ ರನ್ಔಟ್ ಆದ ನಂತರ ನಮ್ಮ RCB ತಂಡಕ್ಕೆ ಗೆಲುವು ಖಂಡಿತ ಅಂತ ಹೇಳ್ಬೋದಾಗಿದೆ. ಒಂದು ಸಂದರ್ಭದಲ್ಲಿ Akshar Patel ಅವರು ಸಖತ್ತಾಗಿ ಆಡ್ತಾ ಇದ್ರು. ಅವರು ದಯಾಳ್ ಅವರು ಔಟ್ ಮಾಡ್ತಾರೆ. ಔಟ್ ಆದ ನಂತರ ಫಿಕ್ಸ್ ಆಯ್ತು, ನಾವು ಗೆಲುವು ಗೆಲುವು ಅಂತ ಹೇಳ್ಬೋದಾಗಿದೆ. ಈ ರೀತಿಯಾಗಿ ಒಂದು ಗೆದ್ದರು ಸ್ನೇಹಿತರೆ, ಅದ್ಭುತವಾದಂಥ ಪ್ರದರ್ಶನ ಬಂತು. ಇವಾಗ ಎಲ್ಲರೂ ಹೇಳ್ತಾ ಇದಾರೆ ನಾವು ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟೆ ಕೊಡ್ತೀವಿ. ಅದು ಇವಾಗ ನೋಡ್ಬೋದು ನೀವು, ನಾವು ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಐದನೇ ಸ್ಥಾನಕ್ಕೆ ಬಂದು ಕೂತೀವಿ. ಎಲ್ಲಿದ್ದೀವಿ, ಎಲ್ಲಿ ಬಂದ್ವಿ? ಇವಾಗ ಸತತವಾಗಿ ಐದನೇ ಗೆಲುವು ನಮ್ಮ RCB ತಂಡಕ್ಕೆ. ಈ ವರ್ಷ ಮೊದಲ ಬಾರಿಗೆ ಐದು ಗೆಲುವು ಪಡೆದಂತ ತಂಡ ಅನ್ಸ್ಕೊಳ್ತಾ ಇದ್ದಾರೆ. ಹಾಗೇನೆ Virat Kohli ಒಂದು ಹೊಸ ದಾಖಲೆ ಬರ್ತಾರೆ. ಒಂದೇ ಫ್ರಾಂಚೈಸಿಯಲ್ಲಿ ಎರಡು ನೂರ ಐವತ್ತು ಪಂದ್ಯ ಆಡಿದ ಮೊದಲ ಆಟಗಾರರಾಗಿ ಹೊರಹೊಮ್ತಾ ಇದ್ದಾರೆ. ಇವರಂತೂ ಇವಾಗ ರನ್ ರೇಟ್ನಲ್ಲಿ ಲೀಡರ್ ಆಗಿ ಹೊರಹೊಮ್ತಾ ಇದ್ದಾರೆ. ಇವಾಗ ಕ್ವಾಲಿಫೈ ಆದ್ರಂತೂ ಸಾಕು ಅಂದ್ರೆ ಖಂಡಿತವಾಗಿ ಹೇಳ್ತೀವಿ, ಫೈನಲ್ ವರೆಗೂ ಹೋಗಿ ಫೈನಲ್ ಗೆದ್ದೇ ಗೆಲ್ತೀವಿ. ಆ ರೀತಿಯಾಗಿ ನಮ್ಮ RCB ಕಡೆಯಿಂದ ಪ್ರದರ್ಶನ ಬರ್ತಾ ಇದೆ. ಎರಡು ಕಡೆಯಿಂದ ದಾಳಿ ಮಾಡ್ತಾ ಇದ್ದಾರೆ, ಬ್ಯಾಟಿಂಗ್ನಲ್ಲಿಯೂ ದಾಳಿ, ಹಾಗೆ ಬಾಲಿಂಗ್ನಲ್ಲಿಯೂ ಕೂಡ ದಾಳಿ ಮಾಡ್ತಾ ಇದ್ದಾರೆ. ನಿಮ್ಮ ಪ್ರಕಾರ ನಮ್ಮ RCB ತಂಡ ಕ್ವಾಲಿಫೈ ಆಗ್ತಾರ ಅಥವಾ ಆಗಲ್ಲ ಎಂಬ ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗೋಣ್ರಿ ಮುಂದಿನ.